ನಿವೃತ್ತ ಶಿಕ್ಷಕ ಜಿ ನಾರಾಯಣಸ್ವಾಮಿರವರನ್ನು ಸನ್ಮಾನಿಸಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ಶಿಕ್ಷಣ ಇಲಾಖೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಉತ್ತಮ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತರಾಗಿರುವ ಶಿಕ್ಷಕ ಜಿ ನಾರಾಯಣಸ್ವಾಮಿರವರ ಮನೆಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ತೆರಳಿ ಜಿ ನಾರಾಯಣಸ್ವಾಮಿರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲ ತಾಂಬೂಲ ನೀಡಿ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ಎನ್ ವೆಂಕಟೇಶ್, ವೆಂಕಟರಮಣಪ್ಪ, ದೇವಳಂ ಶಂಕರ್, ಮಂಜುನಾಥ್, ರಾಜಣ್ಣ, ಮಣಿ, ತರುಣ್, ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಜಿ ನಾರಾಯಣ ಸ್ವಾಮಿ ಅವರು ಆ, ನನಗೆ ಬಹಳ ಆತ್ಮೀಯರು ಮತ್ತು ನಮ್ಮ ಪಕ್ಷಕ್ಕೂ ಕೂಡ ಅನೇಕ ವರ್ಷಗಳಿಂದ ಬಹಳ ವೆಲ್ವಿಷರ್ ಆಗಿದ್ದರು. ಅವರು ಆ, ನಗರ ಭಾಗದಲ್ಲಿ ಬಿ ಆರ್ ಸಿ ಕಚೇರಿಯಲ್ಲಿ ಸುಮಾರು ಒಂಬತ್ತು ವರ್ಷಗಳ ಕಾಲ ಕೆಲಸ ಮಾಡಿದರು ಮತ್ತು ಅಲ್ಲಿಂದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಘಟ್ಟ ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಆ, ಒಂದು ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿ ಆ, ಕಳೆದ ತಿಂಗಳು ನಿವೃತ್ತಿಯಾಗಿದ್ದರು. ಹಾಗಾಗಿ ಅವರ ಮನೆಗೆ ಭೇಟಿ ಮಾ ಭೇಟಿ ನೀಡಿ ಅವರಿಗೆ ಇನ್ನು ಮುಂದೆ ಕೂಡ ಸಕ್ರಿಯವಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಆ್ಯಕ್ಟಿವ್ ಆಗಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ತಿಳಿಸಿದ್ದೀವಿ. ಆ, ಹಾಗಾಗಿ ಜಸ್ಟ್ ಸುಮ್ಮನೆ ಕ್ಯಾಶುವಲ್ ಒಂದು ಅವರನ್ನು ಭೇಟಿ ಮಾಡುವಂಥ ವಿಚಾರಕ್ಕೆ ಈ.